Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ಸಣ್ಣಕ್ಕಿ ಪರಿಮಳ ಬರುವಂಥ ಗಿಡ ಅಥವಾ ಬಾಸುಮತಿ ಪರಿಮಳ ಬರುವಂಥ ಗಿಡ ಅದನ್ನು ಹೇಗೆ ನಾವು ಮನೆಯಲ್ಲಿ ಈಸಿಯಾಗಿ ಬೆಳಿಬೋದು ಪಾಟ್ನಲ್ಲಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಹಾಕಿರುವಂಥ ಗಿಡ ಇದು ಒಂದೂವರೆ ತಿಂಗಳಷ್ಟು ಏಜ್ ಆಗಿರುವಂಥ ಗಿಡ. ಇದು ಚಿಕ್ಕ ಗಿಡ ನೆಟ್ಟಿದ್ದು ಇವಾಗ ಇಷ್ಟು ದೊಡ್ಡದಾಗಿದೆ. ಸೊ ಇದನ್ನ ನಾನು ಹೇಗೆ ಕೇರ್ ಮಾಡಿದ್ದೀನಿ, ಯಾವ್ಯಾವ ರೀತಿ ಗೊಬ್ಬರನ ಹಾಕಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಫಸ್ಟ್ ಯಾವಾಗೂ ಈ ಗಿಡ ಬೆಳೆದ್ವಿ ಅಂದರೆ ಮಧ್ಯದಲ್ಲೆಲ್ಲೂ ಗಿಡನ ಕಟ್ ಮಾಡಬಾರ್ದು. ಎಲೆ ಯೂಸ್ ಮಾಡಬೇಕು ಅಂತ ಅಂತ ಇದ್ದರೆ ಕೆಳಗಡೆಯಿಂದನೇ ಕಟ್ ಮಾಡ್ತಾ ಬರಬೇಕು. ಮಧ್ಯದಲ್ಲಿ ಕಟ್ ಮಾಡಿದರೆ ಅದು ಚೆನ್ನಾಗಿ ಬೆಳೆಯಲ್ಲ, ಅದ್ರ ಗ್ರೋತ್ ಅಲ್ಲೇ ನಿಂತುಬಿಡುತ್ತೆ. ಆದ್ದರಿಂದ ಕೆಳಗಡೆಯಿಂದ ಕಟ್ ಮಾಡ್ಕೊಂಡು ಬರಬೇಕು. ಆವಾಗ ಮೇಲ್ಗಡೆ ಇರುವಂಥ ಎಲೆಗಳಿಗೆ ಬೆಳೆಯೋಕ್ಕೆ ಚೆನ್ನಾಗಿ ಅವಕಾಶ ಸಿಗುತ್ತೆ. ಸೊ ಇದು ಇಂಪಾರ್ಟೆಂಟ್ ಟಿಪ್ಸ್ ಈ ಗಿಡನ ನೆಡಬೇಕಿದ್ರೆ. ನೆಕ್ಸ್ಟ್ ಬಂದುಬಿಟ್ಟು ಈ ಗಿಡದ ಕೆಳಗಡೆ ಮಣ್ಣು ಯಾವಾಗಲೂ ತೇವಾಂಶ ಇರಬೇಕು, ಡ್ರೈ ಆಗೋಕ್ಕೆ ಬಿಡಬಾರ್ದು. ಸ್ವಲ್ಪ ಒದ್ದೆ ಅಥವಾ ಮಾಯಿಶ್ಚರ್ ಪ್ರಮಾಣ ಇದ್ದರೆ ಗಿಡ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಹಾಗೆಯೇ ಇದಕ್ಕೆ ಬಿಸಿಲು ಕೂಡ ಅಷ್ಟೇ ಅವಶ್ಯಕ. ಇಲ್ಲಿ ನಾನು ನೋಡಿ ಹುಲ್ಲು, ಗರಿಕೆ ಹುಲ್ಲು ಹಾಕಿದ್ದೀನಿ, ಹಾಗೆಯೇ ಕೆಲವಷ್ಟು ಹೂಗಳನ್ನೆಲ್ಲ ಹಾಕಿಟ್ಟಿದ್ದೀನಿ. ಏನಕ್ಕಂದರೆ ಮೇಲ್ಗಡೆ ಮಣ್ಣು, ಮೇಲ್ಗಡೆ ಲೇಯರು ಒಣಗಬಾರ್ದು, ಅದರಲ್ಲಿ ತೇವಾಂಶ ಇರಬೇಕು ಅನ್ನೋಗೋಸ್ಕರ ಈ ರೀತಿ ಮಾಡಿಟ್ಟಿದ್ದೀನಿ. ಸೊ ಎಷ್ಟು ಬಿಸಿಲು ಬೀಳುತ್ತೆ ಅಷ್ಟು ನೀರು ಕೂಡ ಅವಶ್ಯಕ ಈ ಗಿಡಕ್ಕೆ. ನೆಕ್ಸ್ಟ್ ಏನು ಅಂತಂದರೆ ಗೊಬ್ಬರ. ಇದಕ್ಕೆ ನಾನು ಯಾವುದೇ ಸ್ಪೆಷಲ್ ಗೊಬ್ಬರ ಅಂತ ಹಾಕಿಲ್ಲ, ಬೇರೆ ಗಿಡಗಳಿಗೆ ಯಾವ್ದು ಪ್ರಿಪೇರ್ ಮಾಡ್ತಾ ಇದ್ದೆ ಅದನ್ನೇ ಹಾಕಿದ್ದೀನಿ. ಇದು ಒಂದು ಹುಲ್ಲಿನ ಜಾತಿಗೆ ಸೇರಿರೋ ಗಿಡ ಆದ್ದರಿಂದ ಜಾಸ್ತಿ ಗೊಬ್ಬರದ ಅವಶ್ಯಕತೆ ಇರೋದಿಲ್ಲ. ಸೊ ಈಸಿಲಿ ನೀವು ಬೆಳ್ಕೋಬೋದು ಇದು ಮನೆಯಲ್ಲಿ. ಹಾಗೆಯೇ ಇದಕ್ಕೆ ಯಾವುದೇ ಕೀಟಗಳು ಕೂಡ ಅಷ್ಟಾಗಿ ಏನು ಹಿಡಿಯೋದಿಲ್ಲ. ಆದ್ರೂ ತಿಂಗ್ಳಿಗೆ ಒಂದ್ಸರಿ, ಹದಿನೈದು ದಿನಕ್ಕೆ ಒಂದ್ಸರಿ ನೀವು ಕೀಟನಾಶಕನ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಎಲೆಗಳು ಹೆಲ್ದಿಯಾಗಿ ಶೈನಿಂಗ್ ಇರಬೇಕು ಅಂತಂದರೆ ಸ್ವಲ್ಪ ಹಾಲನ್ನು ನೀರಿಗೆ ಹಾಕಿಬಿಟ್ಟು ಅದನ್ನು ಕೂಡ ತಿಂಗ್ಳಿಗೆ ಒಂದ್ಸರಿ ಸ್ಪ್ರೇ ಮಾಡ್ತೀನಿ. ಸೊ ನೆಕ್ಸ್ಟ್ ಏನು ಅಂತಂದರೆ ಇದು ಒಂದು ಗಿಡದಿಂದ ನಾವು ಮಲ್ಟಿಪಲ್ ಗಿಡಗಳನ್ನ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ನೆಟ್ಟಿದ್ದು ಒಂದೇ ಗಿಡ. ಸೊ ಈಗ ಕೆಳಗಡೆಯಿಂದ ಮತ್ತೊಂದು ಗಿಡ ಬರೋಕ್ಕೂ ಕೂಡ ಸ್ಟಾರ್ಟ್ ಆಗಿದೆ. ಆದ್ದರಿಂದ ಇದು ಒಂದು ಗಿಡ ಇದ್ದರೆ ನೀವು ಬೇಕಾದಷ್ಟು ಗಿಡನ ಬೆಳ್ಕೋಬೋದು. ಒಂದೂವರೆ ತಿಂಗಳಲ್ಲೆಲ್ಲ ಇದು ಈ ಥರ ಚಿಗುರ್ಕೊಂಡು ಬಂದಿದೆ. ಸೊ ಇದನ್ನ ಪಾಟಲ್ಲಿ ಹಾಕಲಿ, ನೆಲದ ಮೇಲೆ ಹಾಕಿದ್ರೂ ಈ ಎಲ್ಲ ಪಾಯಿಂಟ್ಸು ನೆನ್ಪಿಟ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಒಂದು ಗಿಡ ಅಂದರೆ ಸಣ್ಣಕ್ಕಿ ಅಥವಾ ಬಾಸುಮತಿ ಅಕ್ಕಿ ಪರಿಮಳ ಬರುವಂಥ ಗಿಡದ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇದೆಲ್ಲ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕ್ಲಿಯರ್ ಕೇಳಿ ಕ್ಲಿಯರ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you.